ಸೀಟು ಎಲ್ಲ ಸೇರಿ ನಮ್ಮ ಪಕ್ಷ ಅಲ್ಲಿ ಬರ್ತದೆ ಅನ್ನೋದು ನಮ್ಮೆಲ್ಲ ಕಾರ್ಯಕರ್ತರ ನಾಯಕರುಗಳ ಉತ್ಸಾಹ. ಎಲ್ಲ ವಾತಾವರಣ ಬಹಳ ಚೆನ್ನಾಗಿದೆ.
ಸರ್, ನಮ್ಮ ರಾಜ್ಯದ ಕೂಡ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕೂಡ ನೀವು ಪ್ರಸ್ತಾಪ ಮಾಡಿದ್ರಿ, ಅಲ್ಲೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸರ್.
ಖಂಡಿತ ನಾವು ಏನ್ ಹೇಳಿದ್ದೀವಿ ಅಂದ್ರೆ, mallikarjun kharge ಸಾಹೇಬರು ಹೊಸದಾಗಿ 10 ಕೆಜಿ ಅಕ್ಕಿಯನ್ನ ಘೋಷಣೆ ಮಾಡಿದ್ದಾರೆ. ಅಡಿಷನಲ್ ನಮ್ಮ 5 ಗ್ಯಾರಂಟಿ ಜೊತೆಲಿ ಇಡೀ ರಾಷ್ಟ್ರದಲ್ಲಿ ಆಗ್ತದೆ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ನಾವೇನು ಅವ್ರಿಗೆ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ರಾಜ್ಯ ಯಾವ ರೀತಿ ಮಾತು ಕೊಡ್ತೋ ಜನರಿಗೆ, ಆ ಮಾತು ಪ್ರಕಾರ ದೆಹಲಿಯಲ್ಲಿ ಕೂಡ ನಮ್ಮ ಇಂಡಿಯಾ ಒಕ್ಕೂಟ ಬಂದ ತಕ್ಷಣ ನಮ್ಮ ಗ್ಯಾರಂಟಿಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಜನರು ಅದನ್ನ ಒಪ್ಪಿ ನಮ್ಮ ಬಗ್ಗೆ ವಿಶ್ವಾಸವನ್ನು ಇಟ್ಕೋಬೇಕು.
ಸರ್, ರಾಜ್ಯದಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಸರ್ ಈಗ 28 ಬಂದಿರೋದು?
ಈಗ ಬರಗಾಲ, ಕುಡಿಯೋ ನೀರು ಏನೇನು ಸಮಸ್ಯೆ ಇತ್ತು, ಈಗ ಮುಂದಕ್ಕೆ ಆಫೀಸರ್ಸ್ ಎಲ್ಲ ಸ್ವಲ್ಪ ಎಲ್ಲ ನೀವೆಲ್ಲ ಹೋಗ್ಬೇಕು, ಹೋಗಿ ಎಲ್ಲ ಪರಿಶೀಲನೆ ಮಾಡಬೇಕು. ಎಲ್ಲೆಲ್ಲಿ ಇನ್ನ ಸಮಸ್ಯೆಗಳಿದೆ, ಮೇವಿನ ಸಮಸ್ಯೆ ಇದ್ರೆ, ಆಮೇಲೆ ಎಲ್ಲರೂ ಜಾಸ್ತಿ ಮಳೆ ಆಗಿ ಡ್ಯಾಮೇಜಸ್ ಏನಾದ್ರು ಆಯ್ತು ಅಂದ್ರೆ ಅದೆಲ್ಲ ಕೂಡ ಸ್ವಲ್ಪ ಗಮನಿಸಿ. ಆಮೇಲೆ ಕೆರೆ ಕಟ್ಟೆಗಳೆಲ್ಲ ನೀರು ತುಂಬಲಿಕ್ಕೆ, ಎಲ್ಲ ಡ್ರೈನೇಜ್ಗಳೆಲ್ಲ ಹೋಗ್ಲಿಕ್ಕೆ ವಾಪಸ್ಸು ಎಲ್ಲೆಲ್ಲ ಕಟ್ಕೊಂಡಿದೆ ಅದೆಲ್ಲ ಫ್ಲೋ ಚೆನ್ನಾಗಿ ಆಗ್ಬೇಕು ಅಂತ ಎಲ್ಲ ಕಡೆ
ನಮ್ಮ ಮಳೆ ಬರುವಂತ ಸೂಚನೆ ಇರುವಂತದ್ದು
ಎಸ್ಪೆಷಲಿ ಬೆಂಗಳೂರು ಏನು ಸರ್, ಬೆಂಗಳೂರು ಡೈರೆಕ್ಷನ್ ಕೊಟ್ಟಿದೆ ಸರ್. ಮಳೆ ಆಗ್ತದೆ, ಮರ ಬಿದ್ದು ತುಂಬಾ ಕಡೆ ಆಗಿದೆ.
ಅದಕ್ಕೂ ಕೂಡ ಬೆಂಗಳೂರಿಗೆ ಒಂದು ಸಪ್ರೇಟ್ ಪ್ಲಾನ್ ಆಫ್ ಆಕ್ಷನ್ ಎಲ್ಲ ಒಂದು ವರದಿ ರೆಡಿ ಮಾಡಿ ಹೇಳಿದ್ದೀವಿ. ಜೊತೆಗೆ ಮುಂದಕ್ಕೆ ಎಲ್ಲ ಕೆರೆಗಳನ್ನ ಈ ವರ್ಷ ನಾನು ನೋಡಿದ್ದೀನಿ, ಎಲ್ಲ ಕೆರೆಗಳು ಬತ್ತೋಗಿತ್ತು. ಈಗ ಮುಂದಕ್ಕೆ ಆ ಕೆರೆಗಳಿಗೆಲ್ಲ ಯಾವ ರೀತಿ ನಾವು ನೀರನ್ನ ಈಗಿದ್ರೆ ಶುದ್ಧ ನೀರನ್ನ, ಶುದ್ಧ ಮಾಡಿರುವಂಥ ನೀರನ್ನ ಕೆರೆಗಳನ್ನ ತುಂಬಿಸ್ಲಿಕ್ಕೆ ಕಾರ್ಯಕ್ರಮ ರೂಪಿಸಬೇಕು. ಅದಕ್ಕೆಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದೇವೆ. ನಾವು ಮುಂದಕ್ಕೂ ಕೂಡ ಒಂದು ಪ್ರತ್ಯೇಕವಾದಂಥ ಮೀಟಿಂಗ್ಗಳನ್ನು ನಾವು ಮಾಡ್ತೇವೆ. ಚೀಫ್ ಮಿನಿಸ್ಟರ್ ಕೂಡ ಕೆಲವು ಭಾಗದಲ್ಲಿ ವಿಸಿಟ್ ಮಾಡಲಿಕ್ಕೆ ಅವರು ಕೂಡ ಈಗಾಗಲೇ ಸೂಚನೆ.
ಸರ್.
ಸರ್, 901 6-7 ತಿಂಗಳು ಸಮರ್ಪಕ ಆಗ್ತಿಲ್ಲ.
ಇಷ್ಟು ದಿನ ಬರಗಾಲ ಇತ್ತು, ಇಲ್ಲ ಚಪ್ಪ
ಒಂದ್ ವೇಳೆ ಮಾಡ್ಕೊಂಡ್ರೆ ಬೆಂಗಳೂರು ಕುಡಿಯೋ ನೀರಿನ ಸಮಸ್ಯೆ ತಪ್ಪಿಸ್ಬೋದು.
ಅದೆಲ್ಲ ಅದಕ್ಕೆ ಈ ವರ್ಷ ನಮ್ಗೆ ಅನುಭವ ಆಗಿದೆ. 7,000 ಬೋರ್ವೆಲ್ ಎಲ್ಲ ಬತ್ತೋಗಿರೋದು. ಮುಂದಕ್ಕೆ 2-3 ವರ್ಷ ಆದ್ಮೇಲೆ ತಿರುಗಿ ಅಂತ ಪರಿಸ್ಥಿತಿ ಬಂದರೆ ಬರ್ಬೋದು, ಮಳೆ ಬರಲಿಲ್ಲ. ಅದಕ್ಕೆ ಮುಂಜಾಗ್ರತವಾಗಿ ಕ್ರಮವನ್ನು.
ಸರ್, ಇಷ್ಟು ದಿನ ಬರಗಾಲ ಇತ್ತು, ಈಗೇನಾದ್ರೂ ಕೂಡ ಒಂದು ಆಶಾಭಾವನೆ ಇದೆ ಸರ್.